ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ಒಂಬತ್ತು ವರ್ಷಗಳ ಹಿಂದೆ ನಿನ್ನೆಯ ದಿನ ನವೆಂಬರ್ ಎಂಟು ಎರಡು ಸಾವಿರದ ಹದಿನಾರರಂದು ಈ ದೇಶಕ್ಕೆ ನರೇಂದ್ರ ಮೋದಿ ಅವರು ಒಂದು ತಿಕ್ಕಲುತನದ ತಿಕ್ಕಲುತನದ ತುಂಬ ಜವಾಬ್ದಾರಿಯುತವಾಗಿ ಬಳಸ್ತಾ ಇದ್ದೀನಿ ಪದವನ್ನ, ತಿಕ್ಕಲುತನದ ನಿರ್ಧಾರವನ್ನ ಪ್ರಕಟಿಸಿದರು. ಅದು ಸಹ ಏನೋ ದೊಡ್ಡ ಮಹತ್ ಸಾಧನೆ ಮಾಡ್ತಿದ್ದೀನಿ ಅನ್ನೋ ರೀತಿಯಲ್ಲಿ ರಾತ್ರಿ ಎಂಟು ಗಂಟೆಗೆ ಬಂದು ಇಡೀ ದೇಶವನ್ನು ಉದ್ದೇಶಿಸಿ ಲೈವ್ ಅಲ್ಲಿ ಮಾತಾಡಿ ಹೇಳಿದಂತಹ ವಿಚಾರ ಏನು ಅಂದ್ರೆ, ಐನೂರು ರೂಪಾಯಿ ಮತ್ತು ಸಾವಿರ ರೂಪಾಯಿ ನೋಟುಗಳನ್ನ ಇವತ್ತು ರಾತ್ರಿಯಿಂದ ರಾತ್ರಿ ಹನ್ನೆರಡು ಗಂಟೆಯ ನಂತರ ಅದು ಕೇವಲ ಒಂದು ಪೇಪರ್ ಆಗುತ್ತೆ, ನಿಷೇಧ ಮಾಡ್ತಿದ್ದೀನಿ, ಅದು ವೇಸ್ಟ್ ಪೇಪರ್ ಇನ್ಮೇಲೆ ಅಂತ ಫಿಲ್ಮಿ ಡೈಲಾಗ್. ಗಂಭೀರತೆನೇ ಇಲ್ಲ. ದೇಶದ ಆರ್ಥಿಕತೆಯ ಬಗ್ಗೆ ತೆಗೆದುಕೊಳ್ತಾ ಇರುವಂತಹ ನಿರ್ಧಾರದ ಕುರಿತಾಗಿ ಸ್ವಲ್ಪವೂ ಯೋಚನೆ ಇಲ್ಲದೆ ಚಿಕ್ಕ ಮಕ್ಕಳ ತರ ಹುಡುಗಾಟಿಕೆ ತರ ಕಾಮಿಡಿ ಮಾಡ್ತಾ ಇನ್ನು ಮೇಲೆ ಅದು ವೇಸ್ಟ್ ಪೇಪರ್ ಅಷ್ಟೇ ಅಂತಹ ತಿಕ್ಕಲುತನದ ನಿರ್ಧಾರವನ್ನ ಪ್ರಕಟಿಸಿದ್ರು. ಅದಕ್ಕೆ ಒಂಬತ್ತು ವರ್ಷ ನಿನ್ನೆಗೆ ತುಂಬಿತು. ಆ ತಿಕ್ಕಲು ನಿರ್ಧಾರವನ್ನ ಸಮರ್ಥಿಸಿಕೊಳ್ಳೋದಕ್ಕೆ ಗುಲಾಮಗಿರಿಯಲ್ಲಿ ಮುಳುಗಿದ್ದಂತಹ ಮಾಧ್ಯಮಗಳು ಎಲ್ಲವೂ ಸಹ ಮೋದಿಯನ್ನ ಇಲ್ಲದಂತೆ ಹೊಗಳಿ ಮಾಸ್ಟರ್ ಸ್ಟ್ರೋಕ್ ಅಂತ ಕತೆ ಕಟ್ಟಿದ್ದು ನಿಮಗೆ ಗೊತ್ತೇ ಇದೆ. ಆದರೆ ಅವರೆಲ್ಲರನ್ನು ಮೀರಿಸಿದ್ದು ಪಬ್ಲಿಕ್ ಟಿವಿ ಅನ್ನುವಂತಹ ಒಂದು ಜನದ್ರೋಹಿ ದೇಶದ್ರೋಹಿ ಚಾನಲ್. ಅದರಲ್ಲಿರುವಂತಹ ರಂಗನಾಥ್ ಅನ್ನುವಂತಹ ಒಬ್ಬ B J P R S S ಮೋದಿಯ ಗುಲಾಮ. ಅವನು ಎಲ್ಲರನ್ನು ಮೀರಿದ ಒಂದು ಸುಳ್ಳನ್ನು ಹೇಳ್ತಾನೆ. ಎರಡು ಸಾವಿರ ರೂಪಾಯಿ ನೋಟು ಏನು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ, ಅದರಲ್ಲಿ ನ್ಯಾನೋ ಚಿಪ್ ಇದೆ, ಚಿಪ್ಪು ಚಿಪ್ಪು ಚಿಪ್ಪಿದೆ. ಅದನ್ನ ನೀವು ಎಷ್ಟು ಆಳದಲ್ಲಿ ಅವಿತಿಟ್ರೂ ಸಹ ಸ್ಯಾಟಲೈಟ್ಗೆ ಹೋಗಿ ಅದು ಸಿಗ್ನಲ್ ಕೊಡುತ್ತೆ, ಕಪ್ಪು ಹಣ ಸಿಕ್ಕಾಕೊಳ್ಳುತ್ತೆ ಅಂತ. ಎಂಥ ನೀಚತನ ನೋಡಿ, ಎಂಥ ನೀಚತನ. ಅವೆರಡರ ಬಗ್ಗೆಯೂ ಸಹ ಇನ್ನಷ್ಟು ವಿಸ್ತೃತವಾಗಿ ಮಾತಾಡ್ತೀನಿ. ಅದರ ಜೊತೆಗೆ ಆ ಒಂದು ತಿಕ್ಕಲು ನಿರ್ಧಾರದಿಂದ, ತುಗಲಕ್ ತೆಗೆದುಕೊಂಡ ರೀತಿಯ ನಿರ್ಧಾರದಿಂದ ದೇಶದ ಮೇಲೆ ಏನೆಲ್ಲ ಪರಿಣಾಮ ಆಯಿತು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸುವ ಪ್ರಯತ್ನವನ್ನು ಸಹ ಮಾಡ್ತೀನಿ. ಸೊ ನಿಮಗೆ ಇತಿಹಾಸವನ್ನು ಓದಿರೋರಾದ್ರೆ ಮುಘಲ್ ದೊರೆ ಮೊಹಮ್ಮದ್ ಬಿನ್ ತುಘಲಕ್ ಗೊತ್ತಿರಬಹುದು. ಆತ ಎರಡು ತಿಕ್ಕಲುತನದ ನಿರ್ಧಾರಗಳಿಗೆ ಫೇಮಸ್ಸು. ಆ ಎರಡೂ ತಿಕ್ಕಲುತನದ ನಿರ್ಧಾರಗಳು ಆತನ ಇಡೀ ಸಾಮ್ರಾಜ್ಯವನ್ನೇ ಕುಸಿಯುವ ಹಂತಕ್ಕೆ ತೆಗೆದುಕೊಂಡು ಹೋದವು. ಆತನು ಸಹ ಪರ್ಮನೆಂಟ್ ಆಗಿ ಹಿಸ್ಟ್ರಿಯಲ್ಲಿ ಕಾಮಿಡಿ ಪೀಸ್ ಆಗೋದ. ಒಂದು ರೀತಿ ತಿಕ್ಕಲು ಅನ್ನೋ ರೀತಿಯಲ್ಲಿ ಅವನನ್ನು ಬಿಂಬಿಸಲಾಗುತ್ತೆ. ಇವತ್ತಿಗೂ ಸಹ ತಿಕ್ಕಲು ನಿರ್ಧಾರ ಕೈಗೊಳ್ಳುವ ಜನರನ್ನು ನೋಡಿದಾಗ ಇದು ತುಗ್ಗಲಕ್ ಮನಸ್ಥಿತಿ ಅಂತ ಕರೀತಾರೆ.
ಏನ್ ಮಾಡ್ದ ಅವನು? ದೆಹಲಿಯಲ್ಲಿ ಚೆನ್ನಾಗಿ ನಡೀತಾ ಇದ್ದಂತಹ ರಾಜಧಾನಿಯನ್ನ ದೌಲತಾಬಾದ್ಗೆ ಇದ್ದಕ್ಕಿದ್ದ ಹಾಗೆ ವರ್ಗಾಯಿಸ್ಬಿಟ್ಟ. ಇಡೀ ದೆಹಲಿಯ ಜನ ಎಲ್ಲ ಸಹ ದೌಲತಾಬಾದ್ಗೆ ಹೋಗ್ಬಿಡ್ಬೇಕು, ಇಡೀ ಸರ್ಕಾರ ಅಲ್ಲಿಗೆ ಶಿಫ್ಟ್ ಆಗ್ಬಿಡ್ಬೇಕು, ಜನ ಶಿಫ್ಟ್ ಆಗಬೇಕು, ಏನೇನೋ ಮಾಡ್ದ. ಆ ಶಿಫ್ಟಿಂಗ್ ಅಲ್ಲೇ ಸಾವಿರಾರು ಜನ ಸತ್ತೋದ್ರು. ಅಲ್ಲಿಗೆ ಹೋದ ನಂತರ ಹೊಸ ಸಿಟಿಯನ್ನ ಡೆವಲಪ್ಮೆಂಟ್ ಮಾಡೋದು ಎಲ್ಲ ವಿಚಾರದಲ್ಲಿಯೂ ಸೋತ. ಲಕ್ಷಾಂತರ ಜನ ಸತ್ರು, ಕೋಟ್ಯಂತರ ಜನ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಿದ್ರು. ಏನು ಒಳ್ಳೇದಾಗ್ಲಿಲ್ಲ. ಅಲ್ಲಿಗೆ ಬಿಟ್ನಾ? ಅದು ಇಲ್ಲ, ಇಲ್ಲೇನು ಒಳ್ಳೇದಾಗ್ತಿಲ್ಲ, ಬನ್ನಿ ವಾಪಸ್ ದೆಹಲಿಗೆ ಹೋಗೋಣ ಅಂತ ದೆಹಲಿಗೆ ಮತ್ತೆ ದೌಲತಾಬಾದ್ನಿಂದ ಮತ್ತದೇ ನರಕ ಜನರಿಗೆ. ಅವನ ತಿಕ್ಕಲುತನಕ್ಕೆ ಎರಡೆರಡು ಬಾರಿ ನರಕ ಅನುಭವಿಸಿದ್ರು. ಅಲ್ಲಿಗೆ ನಿಂತ್ ನಿಲ್ಲಿಸ್ತಾನ ಅಂತಂದ್ರೆ ಇಲ್ಲ. ಚಿನ್ನದ ಮತ್ತು ಬೆಳ್ಳಿಯ ನಾಣ್ಯಗಳ ಜೊತೆಯಲ್ಲಿ ಕಾಪರ್ ಕಾಪರ್ ನಾಣ್ಯಗಳನ್ನು ಸಹ ಕಂಚಿನ ನಾಣ್ಯಗಳನ್ನು ಸಹ ತಂದು ಇಂಟ್ರೊಡ್ಯೂಸ್ ಮಾಡ್ದ. ಸಾಯ್ರಿ ಅಂತ ಅದಕ್ಕೆ ಬೆಲೆಯನ್ನ ಚಿನ್ನ ಮತ್ತು ಬೆಳ್ಳಿಯ ನಾಣ್ಯಗಳಿಗಿದ್ದಷ್ಟೇ ಇಟ್ಬಿಟ್ಟ. ಏನಾಗುತ್ತೆ? ಎಕಾನಮಿ, ಆರ್ಥಿಕತೆ ಕಂಪ್ಲೀಟಾಗಿ ಕುಸಿದು ಹೋಯ್ತು. ಜನ ಮತ್ತೆ ನರಕಕ್ಕೆ ಹೋದ್ರು. ಅವನಿಗೇನಾಯ್ತು? ಅವನಿಗೇನಿಲ್ಲ. ಅವನು ಅದೇ ಬಿರಿಯಾನಿ ತಿಂತಿದ್ದ, ಅದೇ ತಂದೂರಿ ಕಬಾಬ್ ತಿನ್ಕೊಂಡು ನೆಮ್ಮದಿಯಾಗಿದೆ. ಯಾಕಂದ್ರೆ ಅವನು ಮಹಾರಾಜ, ಎಂಪರರ್, ದೊರೆ, ಅವನಿಗೇನಾಗ್ಲಿಲ್ಲ. ಸೊ ಅದಾದ ನೂರಾರು ವರ್ಷಗಳ ನಂತರ ಅಂತಹದೇ ಒಂದು ಘಟನೆಯನ್ನ ಮತ್ತೆ ಭಾರತ ಬ್ರಿಟಿಷರಿಂದ ಸ್ವಾತಂತ್ರ್ಯ ಬರದ ಬ ಪಡೆದುಕೊಂಡ ನಂತರ, ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವವಾದ ನಂತರ ಅನುಭವಿಸುತ್ತೆ ಅಂತ ಯಾರೂ ಊಹೆ ಮಾಡಿರ್ಲಿಕ್ಕಿಲ್ಲ. ಆದರೆ ಎರಡ್ ಸಾವಿರದ ಹದಿನಾರರ ನವೆಂಬರ್ ಎಂಟನೇ ತಾರೀಕು ಅದು ನಿಜ ಆಗೋಯ್ತು, ರಿಪೀಟ್ ಆಯ್ತು. ತುಘಲಕ್ನ ಆ ಒಂದು ಹುಚ್ಚುತನ, ತಿಕ್ಕಲುತನ ಈಗ ಮತ್ತೆ ರಿಪೀಟ್ ಆಯ್ತು. ಈ ಬಾರಿ ತುಘಲಕ್ ಜಾಗದಲ್ಲಿ ನರೇಂದ್ರ ಮೋದಿ ಅನ್ನುವಂಥವರು ಪ್ರಧಾನಮಂತ್ರಿಗಳಾಗಿದ್ರು ಪ್ರಧಾನಮಂತ್ರಿಗಳಾಗಿದ್ರು ಏನ್ ಮಾಡಿದ್ರು? ಕಪ್ಪು ಹಣ ಎಲ್ಲವೂ ಐನೂರು ಸಾವಿರ ನೋಟುಗಳಲ್ಲೇ ಶೇಖರಣೆ ಮಾಡಿಟ್ಕೊಂಡಿದ್ದಾರೆ ಜನ. ಹಾಗಾಗಿ ಕಪ್ಪು ಹಣ ಹೊರಗಡೆ ತೆರೀಬೇಕಂದ್ರೆ ಐನೂರು ರೂಪಾಯಿ ಸಾವಿರ ರೂಪಾಯಿ ನೋಟ್ನ ಬ್ಯಾನ್ ಮಾಡಿಬಿಡ್ಬೇಕು ಅಂತ ಯಾರೋ ತಿಕ್ಕಲು ಐಡಿಯಾ ಕೊಟ್ಬಿಟ್ಟಿದ್ದಾರೆ. ಇವ್ರಿಗೆ ಆರ್ಥಿಕತೆ ಗೊತ್ತಿಲ್ವಲ್ಲ, ಸುಮ್ಮನೆ entire political science M A ಅಂತ ಸರ್ಟಿಫಿಕೇಟ್ ಇದೆ ಅಂತ ಹೇಳ್ಕೊಂಡು ಅದನ್ನು ತೋರಿಸಿ ಅಂದಾಗೆಲ್ಲ ಏನೋ ಕತೆ ಕಟ್ಟೋದಲ್ಲ, ಡಿಗ್ರಿ ಇದೆ ಅಂತ ಹೇಳಿ ತೋರಿಸಿ ಅಂದಾಗೆಲ್ಲ ಕತೆ ಕಟ್ಟಿ ತೋರ್ಸಕ್ಕಾಗಲ್ಲ ಅಂತ ಹೇಳೋದಲ್ಲ. ಓದಿರ್ಬೇಕಲ್ಲ, ನಿಜವಾಗ್ಲು ಜ್ಞಾನ ಇರ್ಬೇಕಲ್ಲ, ಅದು ಆರ್ಥಿಕತೆ ಬಗ್ಗೆ, ಎಕಾನಮಿ ಬಗ್ಗೆ ಜ್ಞಾನ ಇರ್ಬೇಕಲ್ಲ. ಸಾಧ್ಯನೇ ಇಲ್ಲ ಮೋದಿಯಿಂದ ಅದು. ಆದರೂ ಯಾರೋ ಕಿವಿಯಲ್ಲಿ ಓದಿದ್ರು, ಅದಕ್ಕೆ ಇವರು ಕುಣಿದ್ಬಿಟ್ರು. ನವೆಂಬರ್ ಎಂಟನೇ ತಾರೀಕು ರಾತ್ರಿ ಎಂಟು ಗಂಟೆಗೆ ಲೈವ್ ಬರ್ತೀನಿ ಅಂತ ಸಂಜೆ ಆರು ಗಂಟೆ ಏಳು ಗಂಟೆಗೆ ಅನೌನ್ಸ್ ಆಗೋಯ್ತು ಇಡೀ ದೇಶದಲ್ಲಿ. ಏನೋ ಮುಖ್ಯವಾದ ವಿಚಾರ, ಏನೋ ದೇಶ ಉದ್ಧಾರ ಮಾಡುವಂತಹ ಅನೌನ್ಸ್ಮೆಂಟ್ ಬರ್ಬೋದು ಅಂತ ಪಾಪ ಜನ ಟಿವಿ ಮುಂದೆ ಕೂತರು.
ಟಿ ವಿ ಮುಂದೆ ಕೂತಾಗ ಸ್ವಲ್ಪವೂ ಗಂಭೀರತೆ ಇಲ್ಲದೆ ಹುಡುಗಾಟಿಕೆ ರೀತಿಯಲ್ಲಿ ಕಾಮಿಡಿ ಮಾಡಿಕೊಂಡು ನರೇಂದ್ರ ಮೋದಿ ಈ ದೇಶದ ಜನರ ಭವಿಷ್ಯದ ಜೊತೆ ಆಟ ಆಡಿದ್ದು ಅವತ್ತು. ಆಟ ಆಡಿದ್ದು ಭವಿಷ್ಯದ ಜೊತೆ. ಏನು, ಇವತ್ತು ರಾತ್ರಿ ಹನ್ನೆರಡು ಗಂಟೆಯ ಮೇಲೆ ಐನೂರು ರೂಪಾಯಿ ಮತ್ತು ಸಾವಿರ ರೂಪಾಯಿ ನೋಟುಗಳು ನಿಷೇಧ. ಅವು ಇನ್ನೇನಿದ್ರು ಕೇವಲ ಪೇಪರ್ ಮಾತ್ರ ಅಂತ ಕಾಮಿಡಿ ಪಂಚ್ ಡೈಲಾಗುಗಳು ಹೊಡೆದಿದ್ದು ನರೇಂದ್ರ ಮೋದಿ. ಇಡೀ ದೇಶದ ಎಕಾನಮಿ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಕಾಮಿಡಿ ಪಂಚ್ ಡೈಲಾಗು. ಸುಮಾರು ಹದಿನೈದು ಲಕ್ಷ ಕೋಟಿ ರೂಪಾಯಿಗಳ ನೋಟುಗಳು ಚಲಾವಣೆಯಲ್ಲಿತ್ತು. ಹದಿನೈದು ಪಾಯಿಂಟ್ ಮೂರು ಒಂದು ಲಕ್ಷ ಕೋಟಿ, ಅಷ್ಟು ದೊಡ್ಡ ಹಣದ ಬಗ್ಗೆ ಮಾತಾಡಬೇಕಾದ್ರೆ ಗಂಭೀರತೆ ಇಲ್ಲದೆ ಕಾಮಿಡಿ ಮಾಡಿತ್ತು. ಆಯ್ತಾ? ಮಾರನೇ ದಿನಕ್ಕೆ ಇಡೀ ದೇಶ ಅಲ್ಲೋಲ ಕಲ್ಲೋಲ ಆಗೋಯ್ತು. ದುಡ್ಡಿದೆ, ಅದು ಉಪಯೋಗಕ್ಕೆ ಬರಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು? ಬ್ಯಾಂಕಿಗೆ ಹೋಗಿ ಹೊಸದಾಗಿ ಅಮೌಂಟ್ ಕೊಡ್ತಾರೆ, ಹೊಸ ಎರಡು ಸಾವಿರ ರೂಪಾಯಿ ನೋಟು ಕೊಡ್ತಾರೆ, ಅದನ್ನು ತಗೋಬೇಕು. ಅದಕ್ಕೆ ಕಿಲೋಮೀಟರ್ ಗಟ್ಟಲೆ ಕ್ಯೂ. ಬೆಳಗ್ಗೆ ಎದ್ದ ತಕ್ಷಣ ಹಾಲು ತಗೋಬೇಕು, ತಿಂಡಿ ತಿನ್ಬೇಕು, ಇನ್ನೇನೋ ಮಾಡ್ಬೇಕು, ಇನ್ನೇನೋ ಮಾಡ್ಬೇಕು. ಯಾರ ಹತ್ರ ದುಡ್ಡಿಲ್ಲ, ಇರೋ ದುಡ್ಡು ಪೇಪರ್, ಅದು ವೇಸ್ಟ್ ಪೇಪರ್, ವೇಸ್ಟ್ ಪೇಪರ್. ಎಂಥ ತಿಕ್ಕಲುತನ ನೋಡಿ, ವೇಸ್ಟ್ ಪೇಪರ್, ಬಾ ವೇಸ್ಟ್ ಪೇಪರ್. ಜನ ಅನುಭವಿಸಿದ್ರು, ಕ್ಯೂವಲ್ಲಿ ನಿಂತ್ಕೊಂಡು ಸುಮಾರು ಜನ ಸತ್ತೋದ್ರು, ಬಿಸಿಲಲ್ಲಿ ನರಳಿದ್ರು, ಕೆಲಸ ಬಿಟ್ಟು ಕ್ಯೂವಲ್ಲಿ ನಿಂತ್ಕೋಬೇಕಾಯ್ತು, ಏನೇನೋ ನಡೀತು. ಜನ ರೊಚ್ಚಿಗೇಳೋದು ಶುರು ಆಗೋ ಅಂತಹ ಹಂತದಲ್ಲಿ ನರೇಂದ್ರ ಮೋದಿ ಇರುತ್ತಲ್ಲ ಡ್ರಾಮಾ, ಒಂದು ಡ್ರಾಮಾ ಡೈಲಾಗ್ ಬಿಟ್ರು. ಕಪ್ಪು ಹಣವನ್ನ ನಿಗ್ರಹಿಸೋದಕ್ಕೆ ನಾನು ಇದನ್ನು ಮಾಡಿರೋದು, ನನಗೆ ಐವತ್ತು ದಿನ ಟೈಮ್ ಕೊಡಿ, ಎಲ್ಲ ಸರಿ ಮಾಡ್ತೀನಿ. ಸರಿ ಆಗ್ಲಿಲ್ಲ ಐವತ್ತು ದಿನಗಳಲ್ಲಿ ಅಂದ್ರೆ ನೀವು ಎಲ್ಲಿ ನಿಲ್ಲಿಸಿ ಏನ್ ಮಾಡಿದ್ರು ಮಾಡಿಸ್ಕೊಳ್ತೀನಿ ಅಂತ, ಏನ್ ಮಾಡಿದ್ರು ಮಾಡಿಸ್ಕೊಳ್ತೀನಿ, ಎಲ್ಲಿ ನಿಂತ್ಕೋಬೇಕೋ ಹೇಳಿ ನಾನು ನಿಂತ್ಕೊಳ್ತೀನಿ. ಓ ಐವತ್ತು ದಿನ ಅಂತ ಹೇಳಿ ಇವತ್ತಿಗೆ ಒಂಬತ್ತು ವರ್ಷ ಮುಗಿದೋಯ್ತು ನಿನ್ನೆಗೆ. ಇಲ್ಲಿಯವರೆಗೆ ಅದಕ್ಕೆ ಉತ್ತರ ಕೊಟ್ಟಿಲ್ಲ. ಇದರಿಂದ ಆದ ಲಾಭ ಏನು, ಅದರಿಂದ ಆದ ನಷ್ಟ ಏನು, ಏನು ಹೇಳಿಲ್ಲ. ಬಾಯಿ ಮುಚ್ಕೊಂಡಿದ್ದು ಬಿಡೋದಷ್ಟೇ, ಬಾಯಿ ಮುಚ್ಕೊಂಡಿದ್ದು ಬಿಡೋದಷ್ಟೇ. ಹಾಗೆ ಇದ್ದಾರೆ, ಇವತ್ತಿಗೂ ಹಾಗೆ ಇದ್ದಾರೆ. ಒಂಬತ್ತು ವರ್ಷ ಕಳೆದ್ರು ಅದ್ರ ಬಗ್ಗೆ ಏನು ಅದ್ರ ಪ್ರಸ್ತಾಪನೆ ಇಲ್ಲ, ಪ್ರಸ್ತಾಪನೆ ಇಲ್ಲ. ಸೈಲೆಂಟ್ ಆಗಿದ್ರು. ಸತ್ತವರು ಬಡವರು, ಅನುಭವಿಸಿದವರು ಬಡವರು, ಹಣ ಕಳ್ಕೊಂಡವರು ಬಡವರು, ನರಕ ಅನುಭವಿಸಿದ್ದು ಬಡವರು. ಯಾವ ಅಂಬಾನಿ ಟಾಟಾ ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡು ದುಡ್ಡೇನು ತಗೊಳ್ಳಿಲ್ಲ, ಎ ಟಿ ಎಮ್ಗಳ ಮುಂದೆ ಹೋಗಿ ಕ್ಯೂ ನಿಂತ್ಕೊಂಡು ಮೂರ್ಛೆ ಬೀಳಲಿಲ್ಲ, ಏನೂ ಇಲ್ಲ. ಅನುಭವಿಸಿದ್ದೆಲ್ಲ ಬಡವರೇ. ಅಷ್ಟು ಮಾತ್ರನಾ, ಈ ತಿಕ್ಕಲುತನದ ನಿರ್ಧಾರವನ್ನ ಸಮರ್ಥಿಸ್ಕೊಳ್ಳೋದಕ್ಕೆ ಗೋಧಿ ಮಾಧ್ಯಮ, ಎಂಜಲು ಮಾಧ್ಯಮ ಟೊಂಕ ಕಟ್ಟಿ ನಿಂತ್ಕೋಬೇಕಲ್ಲ. ಮೋದಿ ಗುಲಾಮರಲ್ವಾ ಎಲ್ರು, ಬಿಜೆಪಿ ಗುಲಾಮರಲ್ವಾ, ಆರ್ ಎಸ್ ಎಸ್ ಗುಲಾಮರಲ್ವಾ ಈ ಮಾಧ್ಯಮಗಳು, ಎಂಜಲು ಮಾಧ್ಯಮಗಳು ಟೊಂಕ ಕಟ್ಟಿ ನಿಂತ್ವು. ಏನು ಅದನ್ನ ಮಾಸ್ಟರ್ ಸ್ಟ್ರೋಕ್ ಅಂತ ಕರ್ದಿದ್ದೆ ಕರ್ದಿತ್ತು. ಯಾವನಿಗೂ ಒಬ್ಬನಿಗೂ ಸಹ ಯೋಚನೆ ಬರಲಿಲ್ಲ. ಸಾವಿರ ರೂಪಾಯಿ ನೋಟೆ ಬ್ಲ್ಯಾಕ್ ಮನಿಯಾಗಿ ಬಚ್ಚಿಟ್ಕೊಳ್ಳೋದಕ್ಕೆ ಈಸಿ ಅನ್ನೋ ಕಾರಣಕ್ಕೆ ನೀವು ಬ್ಯಾನ್ ಮಾಡ್ತೀನಿ ಅನ್ನೋದಾದ್ರೆ, ಎರಡು ಸಾವಿರ ರೂಪಾಯಿ ನೋಟು ಇನ್ನೂ ಈಸಿ ಅಲ್ಲ, ಅದಕ್ಕಿಂತ ಕಡಿಮೆ ಸ್ಥಳದಲ್ಲಿ ಬಚ್ಚಿಡ್ಬೋದಲ್ಲ. ಯಾಕೆ ಎರಡು ಸಾವಿರ ರೂಪಾಯಿ ನೋಟನ್ನ ನೀವು ಇಂಟ್ರೊಡ್ಯೂಸ್ ಮಾಡಿದ್ರಿ? ಆ ಪ್ರಶ್ನೆ ಕೇಳೋದಕ್ಕೆ ಯಾರಿಗೂ ಧೈರ್ಯನೂ ಇಲ್ಲ, ಮನಸ್ಸು ಇಲ್ಲ, ಏನೂ ಇಲ್ಲ. ಮಾಧ್ಯಮಗಳು ಆ ಸ್ಟ್ರೋಕು ಈ ಸ್ಟ್ರೋಕು ಅಂತ ದೇಶದ ಎಕಾನಮಿಗೆ ಸ್ಟ್ರೋಕ್ ಹೊಡಿತಾ ಇದ್ರು, ಸುಮ್ಮನೆ ಸ್ಟ್ರೋಕು ಸ್ಟ್ರೋಕು ಅಂತ ಅಂದ್ರು. ಆದ್ರೆ ಅವರೆಲ್ಲರನ್ನು ಮೀರಿಸುವ ರೀತಿಯಲ್ಲಿ ಕರ್ನಾಟಕದಲ್ಲಿ ಒಬ್ಬ ಇದ್ದ, ಇವತ್ತಿಗೂ ಇದ್ದಾನೆ ಅವನು. ಇವತ್ತಿಗೆ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಅಸಹ್ಯಕರವಾಗಿ ಇನ್ನೂ ಕೊಳಕೆದ್ದೋಗಿದ್ದಾನೆ ಅವನು. ಅವನೇ ಪಬ್ಲಿಕ್ ಟಿವಿಯ ರಂಗನಾಥ, ಪೆಂಗರಂಗ ಅಂತ ನಾನು ಕರೆಯೋದು. ಅವನಿಗೆ ಮರ್ಯಾದೆನೂ ಕೊಡಲ್ಲ, ಅವನಿಗೆ ಏಕವಚನದಲ್ಲಿ ಹೇಳೋದು. ಯಾಕಂದ್ರೆ ಅವನು ಬಾಳು ಅಷ್ಟು ಕೊ ಕೆಟ್ಟ ಕೊಳಕ ಗುಲಾಮಗಿರಿ ಬಾಳ ಅವಂತು. ದೇಶದಲ್ಲಿ ಬೆಂಕಿ ಹಚ್ಚೋದು, ಹಿಂದೂ ಮುಸ್ಲಿಂ ಬೆಂಕಿ ಹಚ್ಚೋದು, ಜಾತಿವಾದ ಮಾಡೋದು, ಇಂಥದ್ದೇ, ಬೇರೆ ಏನು ಮಾಡಲ್ಲ ಅವನು. ಇಪ್ಪತ್ನಾಲ್ಕು ಗಂಟೆ ಇದೇ ಬಾಳು. ಇದರಲ್ಲೇ ಅವನು ಏನೋ ತಿಂತಾನೆ, ಅನ್ನ ಅಂತೂ ತಿನ್ನಲ್ಲ, ಇದರಲ್ಲೇ ಏನೋ ತಿಂತಾನೆ ಅಷ್ಟೇ. ಅವನು ಹೊಸ ಕಥೆಯನ್ನು ಕಟ್ಟದ. ಹೊಸ ಕತೆ ಏನು? ಆ ಹೊಸ ಎರಡು ಸಾವಿರ ರೂಪಾಯಿ ನೋಟಲ್ಲಿ ನ್ಯಾನೋ ಚಿಪ್ ಇದೆಯಂತೆ. ಆ ಚಿಪ್ಪನ್ನು ಹಾಕಿರೋ ಕಾರಣಕ್ಕೆ ಅದನ್ನ ಎಷ್ಟು ಆಳದಲ್ಲಿ ಭೂಮಿಯಲ್ಲಿ ಬಚ್ಚಿಟ್ರು ಸಹ ಸ್ಯಾಟಲೈಟ್ಗೆ ಅದನ್ನ ಸಿಗ್ನಲ್ ಪಡ್ಕೊಂಡು ಕಪ್ಪು ಹಣನ ಕಂಡುಹಿಡಿದು ಬಿಡುವುದಂತೆ. ಇಂತಹದ್ದೊಂದು ಕಂತ್ರಿ ಕಥೆಯನ್ನ ಕಟ್ಟದ. ಅದಕ್ಕೊಬ್ಬ ಯಾವನ ಎಕನಾಮಿಕಲ್ ಎಕ್ಸ್ಪರ್ಟ್ ಅಂತೆ ಅವನು ಬಂದು ಅವನೊಂದು ಕಾಮಿಡಿ ಮಾಡ್ದ. ಅವನು ಮಾಡೋ ಕಾಮಿಡಿಗೆ ಈ ರಂಗನಾಥ ಹಾ ಹೇಳಿ ಹೇಳಿ ಮತ್ತೆ ಹೇಳಿ, ಅದನ್ನು ಹೇಳೋದಕ್ಕೆ ನಿಮ್ಮನ್ನು ಕರೆದಿದ್ದು ಅಂತ. ಆ ಮತ್ತೆ ಇವತ್ತು ತುಂಬಾ ಪ್ರಜ್ಞಾವಂತೆಯ ರೀತಿಯಲ್ಲಿ, ದೊಡ್ಡ ಪತ್ರಕರ್ತೆಯ ರೀತಿಯಲ್ಲಿ ಫೋರ್ಸ್ ಕೊಡುವಂತಹ ರಾಧಕ್ಕ, ರಾಧಾ ಹಿರೇಗೌಡರ್ ಆವತ್ತು ರಂಗನಾಥ ಪಕ್ಕದಲ್ಲಿ ಕೂತಿದ್ರು. ಆ ಮಹಾತಾಯಿ ಹೇಳಿದ್ದು, ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಅದಕ್ಕೆ ಸಾರ್ ಎರಡು ಸಾವಿರ ರೂಪಾಯಿ ನೋಟ್ ಮೇಲೆ ಸ್ಯಾಟಲೈಟ್ ಪಿಕ್ಚರ್ ಹಾಕಿರೋದು. ನಾಚಿಕೆ ಆಗಬೇಕು. ಇವತ್ತಿಗೂ ಕ್ಷಮೆ ಕೇಳಿಲ್ಲ, ರಂಗನಾಥನೂ ಕೇಳಿಲ್ಲ, ರಾಧಾ ಹಿರೇಗೌಡರು ಕೇಳಲಿಲ್ಲ, ಇಬ್ರು ಕೇಳಿಲ್ಲ, ಮೋದಿ ಅಂತೂ ಕೇಳೇ ಇಲ್ಲ. ಮೋದಿಗೆ ಅಷ್ಟೆಲ್ಲ ಕಾಮನ್ ಸೆನ್ಸು, ಒಂದು ಜವಾಬ್ದಾರಿ ಇಲ್ಲ ಬಿಡಿ. ಇವರು ಕೇಳಿಲ್ಲ, ಆತನು ಕೇಳಲಿಲ್ಲ. ಸೊ ಇವ್ರ ಕಥೆಗಳು ಹಿಂಗಿತ್ತು ಆಗ. ಹಾಗಾದರೆ ನಿಜವಾಗ್ಲೂ ನಡೆದಿದ್ದೇನು? ದೇಶದ ಮೇಲೆ ಏನ್ ನಡೀತು? ಬಡವರೆಲ್ಲ ಬೀದಿಯಲ್ಲಿ ನಿಂತ್ಕೋಬೇಕಾಯ್ತು. ದುಡ್ಡಿದ್ರೂ ದುಡ್ಡಿಲ್ಲ, ಬೀದಿಯಲ್ಲಿ ನಿಂತ್ಕೋ, ಕ್ಯೂವಲ್ಲಿ ನಿಂತ್ಕೋ, ಸಾಯಿ, ಹಸಿವು ಬಿಸಿಲು ಎಲ್ಲ ಅನುಭವಿಸು, ಮೂರ್ಛೆ ಬಿದ್ದೋಗ್ತೀಯ ಹೋಗು, ಏನ್ ನಾನ್ಸೆನ್ಸ್, ನೋ ಪ್ರಾಬ್ಲಮ್.
ಅದಕ್ಕೊಂದು ನಾಟಕ, ಸಣ್ಣ ನಾಟಕ ಮೋದಿ ಕಡೆಯಿಂದ ಅವ್ರ ತಾಯಿನೂ ಕ್ಯೂವಲ್ಲಿ ನಿಲ್ಲಿಸಿ ಅದಕ್ಕೊಂದು ಫೋಟೋ ಶೂಟ್ ಎಲ್ಲ ಮಾಡಿ. ಎಷ್ಟು ನೀಚತನ ನೋಡಿ, ಆ ವಯಸ್ಸಲ್ಲಿ ತಾಯಿನ ನಿಲ್ಲಿಸಿದ್ದು ತಗೊಂಡೋಗಿ ಮೋದಿ. ಅದೆಲ್ಲ ಆಯಿತು. ನಿಜವಾಗ್ಲೂ ಆಗಿದ್ದೇನು? ಎರಡು ಸಾವಿರದ ಹದಿನೆಂಟರಲ್ಲಿ ಆರ್ ಬಿ ಐ ಒಂದು ವರದಿಯನ್ನು ಪ್ರಕಟ ಮಾಡಿತು. ಅದರ ಪ್ರಕಾರ ಇವರು ಕಪ್ಪು ಹಣ ಕಪ್ಪು ಹಣ ಅಂತ ಬ್ಯಾನ್ ಮಾಡೋ ದಿನ ಹೇಳಿ ಬ್ಯಾನ್ ಮಾಡಿದ್ರಲ್ಲ, ಆವತ್ತಿನ ದಿನಾಂಕಕ್ಕೆ ನವೆಂಬರ್ ಎಂಟು ಎರಡು ಸಾವಿರದ ಹದಿನಾರರ ಆವತ್ತಿನ ದಿನಾಂಕಕ್ಕೆ ಭಾರತದಲ್ಲಿ ಸರ್ಕ್ಯುಲೇಷನ್ ಅಲ್ಲಿದ್ದಂತಹ ಐನೂರು ರೂಪಾಯಿ ಮತ್ತು ಸಾವಿರ ರೂಪಾಯಿ ನೋಟುಗಳು, ಅದರ ಮೌಲ್ಯ ಹದಿನೈದು ಪಾಯಿಂಟ್ ನಾಲ್ಕು ಒಂದು ಲಕ್ಷ ಕೋಟಿ ರೂಪಾಯಿಗಳು. ಸೊ ಕಪ್ಪು ಹಣ ಸಿಕ್ಕಾಪಟ್ಟೆ ಇದೆ ಅಂತ ಹೇಳಿದ ಮೇಲೆ ಅದರಲ್ಲಿ ಸಾಕಷ್ಟು ಹಣ ವಾಪಸ್ ಬರಬಾರ್ದಲ್ವಾ? ಹೊಸ ನೋಟುಗಳಿಗೆ ಕನ್ವರ್ಟ್ ಮಾಡ್ಕೊಳ್ಳೋಕ್ಕೆ ಕಪ್ಪು ಹಣ ಅಂದ್ರೆ ಹೊರಗಡೆ ಬರಬಾರ್ದಲ್ವಾ? ಬಟ್ ಬ್ಯಾಂಕುಗಳಿಗೆ ವಾಪಸ್ ಬಂದಿದ್ದೆಷ್ಟು ಗೊತ್ತಾ? ಹದಿನೈದು ಪಾಯಿಂಟ್ ಮೂರು ಒಂದು ಲಕ್ಷ ಕೋಟಿ. ಹದಿನೈದು ಪಾಯಿಂಟ್ ಮೂರು ಒಂದು ಲಕ್ಷ ಕೋಟಿ, ಕೇವಲ ಹತ್ತು ಸಾವಿರ ಕೋಟಿ ಮಾತ್ರ ಬರಲಿಲ್ಲ. ಅಂದ್ರೆ total ninety nine point three percent ವಾಪಸ್ ಬಂತು. ಸೊ ಎಲ್ಲಿದೆ ಕಪ್ಪು ಹಣ? ಕಪ್ಪು ಹಣ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋಂಗಾಗೋಯ್ತು. ಹಂಗಾದ್ರೆ ಕಪ್ಪು ಹಣ ಇಲ್ವೇ ಇಲ್ವಾ ದೇಶದಲ್ಲಿ ಅಂತ ಹಂಗ ಆ ಲೆಕ್ಕಕ್ಕೆ ಹೋಯ್ತು. ಆ ನಂತರ ಜಿ ಡಿ ಪಿ ಎಂಟು ಪರ್ಸೆಂಟ್ ಅಲ್ಲಿ ಹೋಗ್ತಾ ಇದ್ದ ಜಿ ಡಿ ಪಿ ದಿಢೀರಂತ ಕುಸಿದು ಆರು ಪಾಯಿಂಟ್ ಒಂದು ಪರ್ಸೆಂಟ್ ಆಯ್ತು. ಯಾಕೆಂದ್ರೆ ಸಣ್ಣ ಉದ್ಯಮದಾರರು, ಅಂಗಡಿಗಳು, ಹೋಟ್ಲುಗಳು ಎಲ್ಲ ಬರ್ಬಾದ್ ಎದ್ದೋದ್ರು, ಎಲ್ಲ ಬರ್ಬಾದ್ ಎದ್ದೋದ್ರು, ಬೀದಿಗೆ ಬಿದ್ದರು. ಅಷ್ಟು ಎಫೆಕ್ಟ್ ಆಯ್ತು. ಜಿ ಡಿ ಪಿ ಎಂಟು ಪರ್ಸೆಂಟ್ ಇಂದ ಆರು ಪಾಯಿಂಟ್ ಒಂದು ಪರ್ಸೆಂಟ್ಗೆ ಬಂದು ಕೂತ್ಕೊಳ್ತು ಮೂರ್ನಾಲ್ಕು ತಿಂಗಳಲ್ಲಿ ಗ್ರೋತ್ ಜಿ ಡಿ ಪಿ ಅಷ್ಟಾಯಿತು. ಅಷ್ಟೇ ಅಲ್ಲ, ಸುಮಾರು ಐವತ್ತು ಲಕ್ಷ ಜನ ಐವತ್ತು ಲಕ್ಷ ಜನ demonitisation ಅಂತ ಕರೆಯಲ್ಪಡುವಂತಹ ಈ ನೋಟ್ ಬ್ಯಾನ್, ನೋಟು ಅಮಾನ್ಯೀಕರಣದ ತಿಕ್ಕಲುತನಕ್ಕೆ ಐವತ್ತು ಲಕ್ಷ ಜನ ಕೆಲಸ ಕಳ್ಕೊಂಡ್ರು. ನಾನು ಹೇಳ್ದಂಗೆ ಸಣ್ಣ ಪುಟ್ಟ ಉದ್ಯಮಗಳು ಎಲ್ಲ ತುಳಿದು ಬಿಸಾಕದಂಗೆ ಆಗೋಯ್ತು. ಅಷ್ಟೆಲ್ಲ ನಷ್ಟ ಆಯಿತು ಜನರಿಗೆ, ದೇಶಕ್ಕೆ. ಇವತ್ತಿಗೂ ಸಹ ಅದರ ಬಗ್ಗೆ ಕ್ಷಮೆ ಕೇಳಿದ್ದಿಲ್ಲ ಮೋದಿ. ನಾನು ಹೇಳದ್ನಲ್ಲ, ಇದು ನೋವೇ ನೋವೇ. ಇವತ್ತಿಗೂ ಸಮರ್ಥಿಸ್ಕೊಳ್ಳೋದಕ್ಕೆ ಎಂಜಲು ಮಾಧ್ಯಮಗಳು ತುದಿಗಾಲ ಮೇಲೆ ನಿಂತಿದ್ದಾವೆ, ಇವತ್ತಿಗೂ ತುದಿಗಾಲ ಮೇಲೆ ನಿಂತಿದ್ದಾವೆ. ಏನಿಲ್ಲ, ಆರಾಮಾಗಿ ಓಡಾಡ್ಕೊಂಡಿದ್ದಾರೆ ನರೇಂದ್ರ ಮೋದಿ. ನಿನ್ನೆ ಅದಕ್ಕೆ ಒಂಬತ್ತು ವರ್ಷ ತುಂಬಿದ ದಿನ ಸ್ವಲ್ಪ ಆದರೂ ನಾಚಿಕೆ ಅಂತ ಆಗಿದ್ದಿದ್ರೆ ಅಟ್ಲೀಸ್ಟ್ ಅವತ್ತೊಂದಿನ ಆದರೂ ಎಲ್ಲೂ ಕಾಣಿಸ್ಕೊಳ್ಳದೆ ಇರ್ತಿದ್ರು. ಬಟ್ ಮೋದಿ ಬಿಹಾರದ ಚುನಾವಣೆಗಳಲ್ಲಿ ಬಿಸಿ, ಏನ್ ಡೈಲಾಗ್ ಮೇಲೆ ಡೈಲಾಗ್, ಡೈಲಾಗ್ ಮೇಲೆ ಡೈಲಾಗ್. ಇದು ಈ ದೇಶದ ಪರಿಸ್ಥಿತಿ, ಇದು ನರೇಂದ್ರ ಮೋದಿಯ ಗುಣ ಲಕ್ಷಣ.
ಇದು ಎರಡು ಸಾವಿರದ ಹದಿನಾರರಲ್ಲಿ ನಡೆದಂಥ ನೋಟ್ ಬ್ಯಾನ್ ಅನ್ನುವಂತಹ ತಿಕ್ಕಲುತನದ ಸಂಪೂರ್ಣವಾಗಿ ನಾನು ಕೊಡ್ಬೋದಾದ ಸಂಕ್ಷಿಪ್ತ ವಿವರ. ಪೂರ್ಣವಾಗಿ ಕೊಡೋಕ್ಕೆ ಸಾಧ್ಯ ಆಗಲ್ಲ, ಅದು ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡಿದ್ದೇನೆ. ಸೊ ಇದು ನೆನಪಿರಲಿ ನಿಮಗೆ. ಇತಿಹಾಸ ನೆನಪಿದ್ರೆ ಇತಿಹಾಸ ತಿಳಿದವನು ಮಾತ್ರ ಇತಿಹಾಸ ಸೃಷ್ಟಿ ಮಾಡಬಹುದು ಅಂತ ಬಾಬಾ ಸಾಹೇಬರು ಹೇಳಿದ್ದಾರೆ. ಅದಕ್ಕಾಗಿ ಇತಿಹಾಸವನ್ನು ನೆನಪಿಸಿದ್ದೇನೆ. ಒಂದು ಕ್ಷಣ ನಿಮಗೆ ನೀವೇ ಮೌನವಾಗಿ ಆ ಐನೂರು ಸಾವಿರ ರೂಪಾಯಿ ನೋಟುಗಳಿಗೆ ಶ್ರದ್ಧಾಂಜಲಿ ಅರ್ಪಿಸ್ಬಿಡಿ. ಅದರ ಜೊತೆಗೆ ಎರಡು ಸಾವಿರ ರೂಪಾಯಿ ನೋಟು ಅಂತ ಹೊಸದಾಗಿ ಬಂತಲ್ಲ, ಅದನ್ನು ಸೈಲೆಂಟಾಗಿ ತೆಗೆದು ಬಿಸಾಕಿದ್ರು, ಅದಕ್ಕೂ ಒಂದು ಶ್ರದ್ಧಾಂಜಲಿ ಅರ್ಪಿಸ್ಬಿಡಿ ಅಷ್ಟೇ. ಸೊ ಇಂತಹದ್ದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.